Happy Valentine's Day Babu.
Uncle ಮಾಡುವುದಂದ್ರೆ ಎಂತ, ಇದು ಮಂಜಟಿ ಮಾಡಿ ಬಿಡ್ತಾರೆ.
ಊಟ ಆಯ್ತಾ?
ನಮ್ಮದು ಫೋಟೋ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತದೆ. ನೀವು ಯಾಕೆ ಬಂದದ್ದು? ನಿಮಗೆ ಎಂತ ಕೆಲಸ ಉಂಟು ಇಲ್ಲಿ? ಇದನ್ನ
ಮಾಡಿ ಇಡ್ತೇನೆ, ತೆಗಿಲಿಕ್ಕೆ ಬಾ.
ನೀವು ಮಾಡಿಟ್ಟದಲ್ಲ, ಇದು ನಾನು ನೆಟ್ಟದ್ದು ಗಿಡ.
ಹಾಂ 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 ಹೌದಾ?
ಹೌದು, ಫೋಟೋಲ್ಲಿ ನಾನು ನೆಟ್ಟದ್ದು, ನೀವಲ್ಲ.
ಹ್ಞೂ, ಆಯಿತು.
ಹ್ಞೂ, ಬದನೆ ನೋಡಿ ನಮ್ಮ ಗಿಡದಲ್ಲಿ, ಇದು ಎರಡು ಗಿಡದಲ್ಲಿ ಮಾತ್ರ ಆದದ್ದು, ಉಳಿದ ಗಿಡದಲ್ಲಿ ಉಂಟು. ಒಂದೇ ಸಲ ತೆಗೆದರೆ ಮತ್ತೆ ತಿನ್ನುವುದು ಯಾರು? ಅದಕ್ಕೋಸ್ಕರ ಸ್ವಲ್ಪ ತೆಗೆದೆ. ಮತ್ತು ಈಗ ಮೆಣಸೆಲ್ಲ ಹಣ್ಣಾಗಿದೆ, ಅದನ್ನೆಲ್ಲ ತೆಗಿಬೇಕು. ಇನ್ನೊಂದು ಗಿಡದಲ್ಲಿ ಬಿಡ್ತಾ ಉಂಟು. ಇದು ಬೇಡಿಗೆ ಮೆಣಸು, ಮತ್ತು ಇದು ಕುಮಟೆ ಮೆಣಸು. ನೋಡಿ, ಸಣ್ಣ ಸಣ್ಣ ಮಿಡಿ ಬಿಡ್ತಾ ಉಂಟು. ಕಾಶ್ಮೀರಿ. ಹ್ಮ್, ಉಂಟು. ಬದನೆ ಇದು ಉದ್ದ, ಮತ್ತು ಇದು ರೌಂಡ್, ಮತ್ತೊಂದು ಥರದ್ದುಂಟು ದೊಡ್ಡದು.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಫೆಬ್ರವರಿ ಫೋರ್ಟೀನ್, ಇವತ್ತು ವ್ಯಾಲೆಂಟೈನ್ಸ್ ಡೇ. ಸೊ ಎಲ್ಲ ಕಪಲ್ಸ್ಗೂ wish you happy Valentine's Day. ನಾವು ಮೈಸೂರಲ್ಲಿದ್ದೀವಿ. ಇಲ್ಲಿ ಜಾಸ್ತಿ ಏನು ಪ್ಲ್ಯಾನಿಂಗ್ ಮಾಡಲಿಕ್ಕೆ ಆಗಲ್ಲ, ಆದರೂ ಕೂಡ ಏನಾದರೂ ಒಂದು ಸರ್ಪ್ರೈಸ್ ಕೊಡಬೇಕಲ್ವಾ? ಸೊ ಅದಕ್ಕಾಗಿ ಮೈಸೂರಲ್ಲಿರುವಾಗ ನಾವು ಬೆಸ್ಟ್ ಸರ್ಪ್ರೈಸ್ ಅಂದರೆ ಮೈಸೂರು ಮಲ್ಲಿಗೆ ಕೊಡೋದು. ಅವಳಿಗೆ, ಪ್ರಿಯನಿಗೆ ಹೂವು ಅಂದರೆ, ಮಲ್ಲಿಗೆ ಅಂದರೆ ತುಂಬ ಇಷ್ಟ. ಸೊ ಅದೇ ಗಿಫ್ಟಾಗಿ ಈಗ ಕೊಡೋದು ಸರ್ಪ್ರೈಸ್ ಅಲ್ವಾ? ರೈಟ್, ಓಕೆ, ಹೋಗಿ ಕೊಡೋಣ. ಮತ್ತೆ ನೋಡು, ಮತ್ತೆ ಇವತ್ತು ಹೋಗುದು ಮನೆ ಕೂಡ. ಮನೆಗೆ ಹೋಗುವಾಗ ದಾರಿ ಮಧ್ಯದಲ್ಲಿ ಎಷ್ಟಾಗುತ್ತೆ ಅಷ್ಟು ಸರ್ಪ್ರೈಸ್ ಕೊಡೋದು, ಮತ್ತೆ ಗಿಫ್ಟ್ ಅವಳಿಗೆ ಏನು ಬೇಕಂತ ಕೇಳಿ ಕೊಡೋದು. ಬಾ. Happy Valentine's Day Babu.
Thank you. Thank you Babu. Wow, Mysuru ಮಲ್ಲಿಗೆ.
Mysuru ಮಲ್ಲಿಗೆ.
Thank you.
Happy Valentine's Day.
Happy Valentine Day.
<laughs> ಎಂಥದ್ದು ನಿಂದು ಕಿರಿಕಿರಿ?
ಗಿಫ್ಟ್.
ಗಿಫ್ಟ್ ಏನಿಲ್ಲ.
ಗಿಫ್ಟ್.
ಗಿಫ್ಟ್ ನಿಂಗೆ ಏನು ಬೇಕಾದ ತೆಗೆಸ್ಕೊಡ್ತೀನಿ. ನಿಂಗೆ ಏನು ಬೇಕು ಹೇಳು. ಅದು ಹೇಳಿದೆ, ನಾವು ಇಲ್ಲಿದ್ವಿ ಅಲ್ಲ, ಏನು ಬೇಕು?
ನೋಡ್ತೀನಿ.
ಓಕೆ, ಥಿಂಕ್ ಮಾಡು. ಜಾಸ್ತಿ ಕಾಸ್ಟ್ಲಿ ಇಲ್ಲ.
ಹಾಂ.
ಸ್ವಲ್ಪ ಹಾಂ ಸಿಂಪಲ್.
ವಾವ್, ಚೆನ್ನಾಗಿದೆ ಅಲ್ಲ? ಮೈಸೂರು ಮಲ್ಲಿಗೆ, ಮೈಸೂರು ಸಂಪಿಗೆ, ಎಲ್ಲ ಸ್ವರ ಹೋಗಿದೆ ನಂದು.
ಟಿಂಗ್ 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 ಟಿಂಗ್.
Thank you Rayya.
You are welcome Babu. ನನಗಿಲ್ವಾ gift? ಹಾಂ, ವಾ, ನಾವು ಮಾತ್ರ ನಾ ಅಲ್ಲ, ನಾವು ಮಾತ್ರ ಕೊಡೋದಾ ಯಾವಾಗಲೂ ಗಿಫ್ಟ್?
ನಿಮಗೆ ನಾನೇ ಗಿಫ್ಟ್. ಡ್ಯಾಡಿ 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 ಡೈಲಾಗ್.
ಹಾಂ,
ನಾನೆಂತ ಕೊಡೋದು ನಿಮಗೆ? ಮೂರು ಮಕ್ಕಳು ಕೊಟ್ಟಿದ್ದೀನಲ್ಲ, ಸಾಕು.
ಇದು
ಮುತ್ತು ರತ್ನ, ಅದಕ್ಕಿಂತ ಬೆಲೆ ಬಾಳುದು ಏನಿಲ್ಲಲ್ಲ.
ಹೌದಪ್ಪ.
ಯಾಗ ನನಗೆ ಎಲ್ಲ ಸ್ವಲ್ಪ ಕೊಡೋಣ.
ಹಾಂ, ಇದು ಮಾಡು.
Happy Valentine Day.
और इसकी क्या प्राइस होने वाली है आपको इस वीडियो में बताएंगे और पूरी इंस्टॉलेशन, पूरा कंप्लीट प्रोसेस आप। ये जो आप लगा रहे हैं इम्पोर्टेड लोअर है और इसकी क्वालिटी जो है काफ़ी अच्छी होती है।
Next ಬಾ ಬಾ. ಎಂತ ಅದು? ಎಂತ ಅದು?
और ये जो यूवी सीट है और पैनल, इसकी लाइफ जो।
ಏ ಬಾ.
ಏನಕ್ಕೆ?
ಮಟನ್ ಸಾರು ಪುಡಿ
ಮಟನ್ ಸಾರು ಪುಡಿ, ಚಿಕನ್ ಎಲ್ಲಕ್ಕೂ ಫೈನ್.
ಎಲ್ಲ ಮಸಾಲ. Thank you.
Use ಮಾಡಿ ಫೋನ್ ಮಾಡಿ, ದೊಡ್ಡ ಡಬ್ಬ ಮಾಡಿಸ್ಬೇಕಪ್ಪ ತಗೋತೀನಿ.
ಆಯ್ತು,
ಕೆಲಸ ಸಿಗ್ಲಿ ನಮ್ಮ ಕಂಪ್ನಿಗೆ.
Thank you. Okay, ನಾನು ನಾವು ಇವಾಗ ಹೊರಡೋದು. ನಾನು ಹೆಚ್ಚಾಗಿ ಟ್ರಾವೆಲಿಂಗ್ ಮಾಡುವಾಗ ಈಗೆಲ್ಲ ಡ್ರೆಸ್ ಹಾಕೋದಿಲ್ಲ, ಆದರೆ ಇವತ್ತು ವ್ಯಾಲೆಂಟೈನ್ ಡೇ, ನನ್ನ ಹಸ್ಬೆಂಡ್ ಪ್ರೀತಿಯಿಂದ ಹೂವೆಲ್ಲ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೋಸ್ಕರ ಇವತ್ತಿನ ಈ ದಿನ ನಂದು. ಹಾಗೆ ಡ್ರೆಸ್ ಎಲ್ಲ ಹಾಕಿದ್ದೀನಿ. ಬೇರೆ ಏನು ಗಿಫ್ಟ್ ಕೊಡಲಿಕ್ಕೆ ಆಗಲಿಲ್ಲ, ಹಾಗೆ ಹೊರಟು ಆದ್ರೂ ನಿಲ್ಲೋಣ ಅಂತ ಹೇಳಿ. ಬನ್ನಿ, ಹೋಗೋದಿಲ್ಲಿಂದ ಇವಾಗ. ಓಕೆ, ಇವಾಗ ಊಟ ಎಲ್ಲ ಮಾಡಿಕೊಂಡು ಇಲ್ಲಿಂದ ನಾವು ಹೊರಟ್ವಿ ನಮ್ಮ ಮನೆಗೆ. Thank you so much, ತುಂಬ ಚೆನ್ನಾಗಿ ಸುಧಾರಿಸಿದ್ರಿ.
ಏನಕ್ಕೆ thank you ಅಕ್ಕ?
ಪಾಪ ನೀವು ಅಡ್ಜಸ್ಟ್ ಆದ್ರಿ.
ಓ, ಅದು ಮೇನು.
ಇಲ್ಲಪ್ಪ, ತುಂಬ ತೊಂದರೆ ಕೊಟ್ವಿ ಅಲ್ಲ, ತುಂಬ ಜನ ಬಂದು.
ಎಂತ ಇಲ್ಲ.
ಏನು ತೊಂದರೆ ಇಲ್ಲ ಅಕ್ಕ.
ಯಪ್ಪ, ತೊಂದ್ರೆ ಎಂತ ಮಾತಾಡಿದ್ರಿ
ಕುನಾಲ್ ಪಾಪ ಎಲ್ಲ ಕೆಲಸ ಬಿಟ್ಟು ಇಲ್ಲೇ ಇದ್ರು ಅಲ್ಲ.
ಅಕ್ಕ? ನಿಮ್ಗೋಸ್ಕರನೇ ತ್ರೀ ಡೇಸ್ ಫ್ರೀ ಮಾಡ್ಕೊಂಡು ಎಲ್ಲೂ ಹೋಗಿಲ್ಲ.
ಖುಷಿ ಆಯ್ತಲ್ಲ ಗಗನ್ ನಿಮಗೆ?
ಅಯ್ಯೋ, ತುಂಬಾ ತುಂಬಾ ಖುಷಿ.
ನಾವು ಬಂದದಲ್ಲ, ಕುನಾಲ್ ಕೂಡ ನಿಂತ ಅಂತ.
ಕಟ್ಟ
ಓಕೆ, ಯಾಗನೆ ಬಾಯ್.
ಯಾ, ಓಕೆ, ಬಾಯ್ ಸರ್. ಬನ್ನಿ ಸರ್. ಬಾಯ್ ಬಾಯ್.
ಸೊ ಹೀಗೆ ಬರ್ತಾ ಇರಿ ಯಾವಾಗ್ಲೂ, ಮನೆ ಆದ್ಮೇಲೂ ಅಷ್ಟೇ.
ಹ್ಮ್. ನೀವು ಬನ್ನಿ, ನೆಕ್ಸ್ಟ್ ನಿಮ್ದು ಕುಣಾಲ್ಗೆ ಹೇಳಿದ್ದೀನಿ.
ನಾನ್ ನೆಕ್ಸ್ಟ್ ಬರ್ತೀನಿ ಈಗ.
ಹಾ, ಬರ್ತೀನಿ ಅಕ್ಕ.
ನಾನೇನ್ ಅಲ್ಲೇ ಇರ್ತೀನಿ, ನಿಮ್ಮಲ್ಲೇ
ನೀವಿರ್ತೀರಲ್ಲ, ನೀವಿರ್ತೀರಲ್ಲ.
ಆ, ಅವರು ಇರ್ತಾರೆ.
ಇರ್ತೀನಿ ನಾನಲ್ಲಿ. ಅಲ್ಲ, ನಮ್ದೇ ಮನೆಯಲ್ಲಿ ಅಲ್ಲೇ ಇರ್ತೀನಿ ನಾನು, ಇನ್ನೆಂತ.
ಹೌದು.
ಹುಷಾರಾಗಿ ಹೋಗಿ ಬನ್ನಿ ಆಯ್ತಾ?
ಓಕೆ ಓಕೆ, ಬರ್ತೀವಿ ಬರ್ತೀವಿ, ಬಾಯ್.
ಅಣ್ಣ, ನಿಧಾನಕ್ಕೆ ಹೋಗಿ ಬನ್ನಿ.
ಓಕೆ,
ಬಾಯ್ ಪುಟ್ಟ, ಹುಷಾರು. ಸ್ವಲ್ಪ ಅದು ಜರ್ನಿ ಹುಷಾರು, ನಿಧಾನಕ್ಕೆ ಹೋಗಿ ಬನ್ನಿ ಆಯ್ತಾ?
ಆ, ಆಯ್ತಾಯ್ತು.
bye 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 bye.
ಬಾಯ್ ಗಗನ, ಬಾಯ್. ಕುಣಾಲ್ ನೆನ್ಪಿಡಿ, ನೆನ್ಪಿಡಿ ಅಂತ ಬರ್ಲಿಕ್ಕೆ.
ಅಕ್ಕ ಬರ್ಬೇಕಂತ. ಬಂದೇ ಬರ್ತೀನಕ್ಕ.
ಅಮ್ಮ bye.
ಬಾಯ್ ಬಾಯ್ ಅಕ್ಕ.
Thank you, bye.
Thank you.
Hi hi Levi, hi Royston, hi Rayan.
Hi Priya.
Okay, ಇವಾಗ ನಾವು ಆ, ಮನೆಗೆ ಹೋಗ್ತಾ ಇದ್ದೀವಿ. ಆ, ಇನ್ನೊಂದೇನೆಂದರೆ ಸ್ವಲ್ಪ ಲೇಟ್ ಆಯಿತು ಹೊರಟಿದ್ದು. ಹಾಗೆ ಖುಷಿ ಆಯಿತು ಎರಡು ಮೂರು ದಿನ ಮೈಸೂರಲ್ಲಿ. ಆ, ಇನ್ನು ಮಂಗಳೂರಿಗೆ ಹೋಗೋದು. ಇನ್ನು ಯಾವಾಗ ಹೋಗ್ಲಿಕ್ಕೆ ಆಗುತ್ತೆ ಗೊತ್ತಿಲ್ಲ ನೆಕ್ಸ್ಟ್. ಯಾಕೆಂದರೆ ಸುಮಾರು ದಿನ ಬ್ಯಾಂಗ್ಳೂರು, ಮೈಸೂರು ಹೀಗೆ ಆಯಿತು. ಇನ್ನು ಮನೆಗೆ ಹೋಗಿ ಸುಮಾರು ಕೆಲಸ ಬಾಕಿ ಉಂಟು, ಅದೆಲ್ಲ ಆಗಬೇಕು. ಎಷ್ಟೊತ್ತಾಗುತ್ತೆ ನಾವು ರೀಚ್ ಆಗುವಾಗ?
ಒಂದು ಎಂಟು.
ಎಂಟು ಗಂಟೆನಾ?
ಹ್ಮ್.
ಓಕೆ, ಎಂಟು ಗಂಟೆ ಆಗುತ್ತೆ ಅಂತೆ. ಹಾಗೆ ಹೋಗೋದು, ಕಾರಲ್ಲಿ ಎಂಜಾಯ್ ಮಾಡ್ತಾ.
ನಿನ್ನ
ಲವ್ you ಕಂದ.
ಲವ್ you ಚಿನ್ನ,
ಕಾ
ಜೊತೆಗಿರಲು ನಿನ್ನ ಮುಡಿಪಾಗಿ ನನ್ನ ಈ ಜೀವ ನಿನ್ನೆಂದು ನಿನಗಾಗಿಯೇ.
ನಾವು ಇಲ್ಲ. ಲವ್ you ಕಂದ. ಗುಂಡೈ ತುಕ ಸಂಗ್ಲೇ ಸಂಗಮ್.
ಲವ್ you ಚಿನ್ನ.
ಓಕೆ, ಮೈಸೂರು ಬಾಳೆಹಣ್ಣು ತುಂಬ ಚೆನ್ನಾಗಿರುತ್ತೆ, ನಮಗೆ ಇಷ್ಟ. ಹಾಗೆ ರಾಯ್ ಹೋಗಿದ್ದಾನೆ ತಗೊಂಡು ಬರ್ಲಿಕ್ಕಂತ ಹೇಳಿ. ಹಾಗಾಗಿ ಅತಿಥಿ ಕಾಫಿ ನಾಲ್ಕು ಫಿಲ್ಟರ್ ಕಾಫಿ, ಬೆಲ್ಲ ಬೆಲ್ಲ.
ಸಕ್ಕರೆ ಬೆಲ್ಲ.
ಎರಡು ಮದ್ದೂರು ವಡ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನು.
ಎಂತ ಮಾಡುದು ನೀವು ಇಬ್ಬರು? ಮೆಲ್
ಲಡ್ಡು, ಮೆಂತ್ಯ ಲಡ್ಡು.
ಮೆಂತ್ಯ ಲಡ್ಡು.
ಹ್ಞೂ
ನೀವಿಬ್ಬರು ಮೆಂತ್ಯ ಲಡ್ಡು ಮಾಡುದಾ? ಪುನಃ ಸ್ಟಾರ್ಟ್ ಮೆಂತ್ಯ ಲಡ್ಡು.
ಹಾಂ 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 ರಿಟರ್ನ್ ಪುನಃ ಸ್ಟಾರ್ಟ್.
ಮೆಂತ್ಯ ಲಡ್ಡು ರಿಟರ್ನ್
ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ, ಹಾಗೆ ಇಲ್ಲಾಂದರೆ ಮಾಡಲ್ಲ ಅಂತ ಇದ್ದೆವು, ಕೆಲಸ ಜಾಸ್ತಿ ಅಲ್ಲ, ಹಾಗೆ ಪುನಃ ಪುನಃ ಕೇಳ್ತಾ ಇದ್ದಾರೆ ಹಾಗೆ ಮಾಡುವುದಂತ.
ಮಾಡಿ ಮಾಡಿ. ಹ್ಞೂ ಇದು ನಾನು ಮಾಡಿದ್ದಿಷ್ಟು.
ಹೌದಾ?
ಹ್ಞೂ ಆಂಟಿ ಈಗ ಈಗ ಬಂದದಷ್ಟೇ.
ಹ್ಞೂ ಹೌದಪ್ಪ, ನೀನೇ ಎಲ್ಲ ನೀನೇ ಮಾಡುವುದು.
ಹ್ಞೂ ಈಗ ಇಷ್ಟು ಖಾಲಿ ಆದಮೇಲೆ ಬಂದದ್ದು.
ಹ್ಞೂ ಹೌದು ಹೌದು, ನಾನು ಖಾಲಿಯಾದ ಮೇಲೆ ಬರುವುದು.
ಹ್ಞೂ ಅಂಕಲ್ ಕೂಡ ಅಷ್ಟೇ.
ಹ್ಞೂ
ಅಂಕಲ್ ಆಗದಿಂದ ಆಂಟಿ ಹತ್ರ ಮಾತಾಡ್ತಿದ್ದೆ, ಪಟ್ಟಂಗ ಹೊಡೆಯೋದು.
ಹ್ಞೂ ಪಾಪ ಎಲ್ಲ ಪಜ್ಜು ಮಾಡಿ ರೆಡಿ ಮಾಡಿಟ್ಟ.
ಹ್ಞೂ ಮತ್ತೆ ಮತ್ತೆ ಊಟ ಆಯ್ತಾ?
ಅಂಕಲ್ ಮಾಡುವುದಂದ್ರೆ ಎಂತ ಇದು, ಮಂಜಟಿ ಮಾಡಿ ಬಿಡ್ತಾರೆ. ಅದು ಅದನ್ನು ಮತ್ತೆ ರೌಂಡಿಗೆ ನಾನು ತರಬೇಕು.
ಅಂಕಲ್ ಹಾಗೆ, ಅಂಕಲ್ ಮಂಜೊಟ್ಟಿ ಅಂಕಲ್. ಮತ್ತೆ ಊಟ ಆಯ್ತಾ?
ಊಟ ಹಾಂ
ಊಟ ಆಯಿತು.
ಊಟ ಆಯ್ತು ಮಾರಿ.
ಎಂತ ಪದಾರ್ಥ?
ಪದಾರ್ಥ ಇವತ್ತು ನಮ್ಮ ಸುನೀತ ಉಪ್ಪಿನಕಾಯಲ್ಲಿ ಊಟ ಮಾಡಬೇಕಂತ ನಮ್ಮನ್ನು ಉಪ್ಪಿನಕಾಯಲ್ಲಿ ಬಡಿಸಿದಾಳೆ.
ನನ್ನ ಹೆಸರು ಹೇಳ್ತಾ ಇದ್ದಾರೆ.
ಇವತ್ತು ಇದು ಅಲ್ಲ ಎಂತ ಹಾಂ ಹಾಗೆ ಇವತ್ತು ಇದು ಪದಾರ್ಥ ಈಗ ಸಂಜೆಗೆ ಮಾಡಿದ್ದು, ಮಧ್ಯಾಹ್ನ ಮಾಡಲಿಲ್ಲ ಉಪ್ಪಿನಕಾಯಿಯಲ್ಲಿ.
ಆ್ಯಶ್ ವೆನಸ್ಡೇ. ಇವತ್ತು ವೆಜ್.
ಹಾಂ ಚಟ್ನಿ ಇತ್ತು ಸ್ವಲ್ಪ, ಮತ್ತೆ ಇದು ಉಪ್ಪಿನಕಾಯಿ.
ಹೌದಾ, ಒಳ್ಳೆಯದು.
ಉಪ್ಪಿನಕಾಯಿ ಒಳ್ಳೆಯದಾಗ್ತದೆ ಗಂಜಿ ಊಟ ಮಾಡಲಿಕ್ಕೆ.
ನಿಮಗೆ ಜಾಲಿ.
ಸಂಜೆಗೆ ಬಸಾಳೆ ಮತ್ತೆ ಎಂತಪ್ಪ ಹಲಸಿನ ಹಣ್ ಅಣ್ ಎಂತ ಹಲಸಿನಂಡೆ ಎಂತ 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 ಹಲಸ ಹಲಸಿನಂಡೆ ಹಲಸಿನಂಡೆ ಹೇಳುದಾ?
ಎಂತ ಅಂಡೆ? ಗ್ಯಾಸ್ ಅಂಡೆ, ಹಲಸಿನ ಹಣ್ಣು,
ಅಲಸಂಡೆ,
ಅಲಸ ಅಲಸಂಡೆ ಅಲ್ಲ, ಬೀಜ ಅದು.
ಹಲಸಿನ.
ಅಲಸಂಡೆ ಬೀಜ.
ಅಲಸಂಡೆ ಬೀಜವಾ?
ಹಾಂ,
ಹೌದು, ಅಲಸಂಡೆ ಬೀಜ ಮತ್ತೆ ಬಸಳೆ.
ಎಂತ ಅಂತಿ ನೀವು?
ಎಂತ ನನಗೆ ಇವತ್ತು ಎಂತದ್ದು ತಪ್ಪಿತ್ತು ಮಾತಾಡುವಾಗ, ಸರಿಯಾಗಿ ಬರಲಿಲ್ಲ. ಅಲಸಂಡೆ, ಹೌದು, ಅಲಸಂಡೆ ಬೀಜ, ಅಲಸಂಡೆ ಬೀಜ ಮತ್ತೆ ಬಸಳೆ.
ಅಲಸಂಡೆ ಬೀಜ. ಅಂಕಲ್ ಮತ್ತೆ ಅಂಕಲ್ ಇಗ್ನೋರ್ ಪಾರ್ಟಿ.
ಮತ್ತೆ ಅಂತ ಅವರು ಮತ್ತೆ ಇಲ್ಲ, ಅವರು ಈಗಲೇ
ಆಯ್ತಪ್ಪ,
ಹ್ಞೂ ಆಯ್ತಪ್ಪ.
ಆಯ್ತಾಯ್ತು.
ಹ್ಞೂ ಇನ್ನು ನೀನು ಸಹ ಸುನಿತಾ ನಾನು ಮುಟ್ಟಿಸಿ ಪೂಜೆಗೆ ಹೋಗು.
ಎಲ್ಲಿ ಮುಟ್ಟಿಸಬೇಕು?
ಜಪ್ಪಿನ ಮುಗುರು
ಅಲ್ಲಿ ಬಿಸಾಡಿ ಬರುದು,
ಬಿಸರಿ ಎಂತ ಬಾಲ.
ಖಾಲಿ ಎಸೆದು ಚಕ್ಕಂತ ಬರುದು. ನಾನು ಹೋಗ್ತೀನಿ, ಬೈ.
ಹ್ಞೂ ಬಾಯ್ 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 ಬಾಯ್.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವಾಗ ಪುತ್ತೂರು ರೀಚ್ ಆದ್ವಿ ನಾವು. ಇಲ್ಲಿ ನೋಡ ನೋಡ ಬಾರ ನೋಡ, ನಮ್ಮ ಪುತ್ತೂರು ಗೌಡ ಮಲಗಿದ್ದಾನೆ. ಓಕೆ, ಇದು ಎಂತ ಹೇಳಲಿಕ್ಕಿತ್ತು, ಇನ್ನು ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ. ಸ್ವಲ್ಪ ಹೊತ್ತಲ್ಲ, ಸುಮಾರು ಒನ್ ಅವರ್ ಉಂಟಾ? ಎಷ್ಟುಂಟು ಒನ್ ಅವರಾ?
ಹಾಂ, ಒನ್ ಅವರ್ ಉಂಟು.
ಒಬ್ಬ ಮಧ್ಯದಲ್ಲಿ ಒಂದು ಇದಕ್ಕೆ ಮಾತ್ರ ನಿಂತ್ವಿ, ಯಾವುದಕ್ಕೆ, ಕಾಫಿ ಕುಡಿಲಿಕ್ಕೆ.
ಕಾಫಿ ಕುಡಿಲಿಕ್ಕೆ.
ಹಾಂ, ಮತ್ತೆ ಯಾವುದು ಕೂಡ ನಿಲ್ಲಿಲ್ಲ ನಾವು, ಸೀದಾ ಹೋಗ್ತಾ ಇದೆ ನಮ್ಮ ಪಯಣ, ಬೇಗ ರೀಚ್ ಆಗೋಣ ಅಂತ ಹೇಳಿ. ನೆಕ್ಸ್ಟ್ ಮಧ್ಯದಲ್ಲಿ ಸ್ವಲ್ಪ ನಿದ್ದೆ ಕೂಡ ಮಾಡಿದೆ ನಾನು, ಜೋರು ನಿದ್ದೆ ಬಂತು, ನಿದ್ದೆ ಮಾಡಿದೆ. ಈಗ ಸ್ವಲ್ಪ ಎದ್ದು ಎಲ್ಲ ಚೆಕ್ ಮಾಡ್ತಾ ಇದ್ದೆ, ಇನ್ಸ್ಟಾ ಅದು ಇದೆಲ್ಲ. ಓಕೆ, ಇನ್ನು ಮನೆಗೆ ರೀಚ್ ಆಗಿದ್ದೆ, ಮಾತಾಡ್ತೀನಿ.
ನಮಸ್ತೆ.
ಪ್ರಾಬ್ಲಮ್.
ರಾಮ ರಾಮ.
ಓಕೆ, ಇವತ್ತು ತುಂಬ ಖುಷಿ. ಬೆಳಿಗ್ಗೆ ಬೆಳಿಗ್ಗೆನೇ ವೆಂಕಿ ಹಾಗೂ ಅರ್ಜುನ್ ಬಂದಿದ್ದಾರೆ. ಐದು ಗಂಟೆಗೇನ ಬಂದಿದ್ರೆ ಇರಬೇಕು. ನಾವು ಮಲಗಿದ್ವಿ. ಪಜ್ಜು ಎಲ್ಲ ರಿಸೀವ್ ಮಾಡಿದರು, ವಿನು ಎಲ್ಲ. ಇವಾಗ ಅವ್ರಿಗೆ ಕೂಡ ಮಲಗಲಿಕ್ಕೆ ಹೇಳಿದ್ವಿ.
Good morning. Good morning.
Good morning ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ವೆಂಕಿ ಹಾಗೂ ಅರ್ಜುನ್ ಬಂದಿದ್ದಾರೆ.
ಅಂತೆ
ನನ್ನ ಮೂಗಿಗೆ ಎಂತಾಗಿದೆ? ಓಕೆ, ವೆಂಕಿ ಹಾಗೂ ಅರ್ಜುನ್ ಬಂದಿದ್ದಾರೆ. ಹಾಗೆ ಇವಾಗ ಮಲ್ಕೊಂಡಿದ್ದಾರೆ, ಸ್ವಲ್ಪ ಹೊತ್ತಲ್ಲಿ ಹೇಳ್ತಾರೆ, ಆಮೇಲೆ ತೋರಿಸ್ತೀನಿ ನಿಮಗೆ. ತುಂಬ ಖುಷಿ ನಮಗೆ. ಹಾಗೂ ತಿಮ್ಮಿ ಎಲ್ಲ ಜಿಮ್ಮಿಗೆ ಹೋಗಿ ಎಲ್ಲ ಬಂದಾಯಿತು. ನಾವು ಇವತ್ತು ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ ತಿಮ್ಮಿ? ನಾವು ತಿಮ್ಮಿ ಬರೋದು ಬೇಡ ಅಂತ ಹೇಳಿದಾಳೆ.
ಬೆಡಲ್.
ಯಾಕೆಂದರೆ ಅವಳು ಬೇಗ ಫಿಟ್ ಆಗ್ತಾಳಂತೆ, ನಾನು ಆಗೋದು ಇಷ್ಟ ಇಲ್ಲ ಅಂತ ಅವಳಿಗೆ.
ಹೌದಾ?
ಹಾಂ
ನಾನು ಎಷ್ಟು ದಿನದಿಂದ ಹೇಳ್ತಿದ್ದೇನೆ.
ಇರ್ಲಿಲ್ಲಲ್ಲ ಮೊನ್ನೆಯಿಂದ.
ಹಾಂ ಹೇಳು.
ಹೌದು, ಮೈಸೂರು ಹೋಗಿದ್ರು, ಮೈಸೂರಿಂದ ಬಂದಿದ್ದಾರೆ.
ಹಾಂ ಹ್ಞೂ
ಬಂದಮೇಲೆ ಮೂರು ದಿನ ಇತ್ತು, ಒಂದು ವೀಕ್ ಕಂಪ್ಲೀಟ್ ಆಗಲಿ. ಬನ್ನಿ ಬನ್ನಿ ಅಂತ ಯಾವಾಗಲೂ ಹೇಳ್ತಾ ಇದ್ದೀನಿ, ಬರ್ತೇನೆ ಬರ್ತೇನೆ ಹೇಳ್ತಾರೆ. ಬೆಳಿಗ್ಗೆ ಆಗುವಾಗ ಬರಲ್ಲ ತಿಮ್ಮಿ.
ಇಲ್ಲ, ಬೆಳಗ್ಗೆ ಎಂತ ಮಾಡೋದು, ನಾನು ಹೇಳ್ತೀನಿ ಬೇಗ.
ಹುಷಾರಿರ್ಲಿಲ್ಲ ಎರಡು ದಿವಸ.
ಇವ ನಾನು ಬೇಗ ಹೇಳ್ತೀನಿ, ಇವಳು ಹೇಳುವುದೇ ಇಲ್ಲ.
ಫಸ್ಟ್ ಡೇ ಓಕೆ ಮಲಗಲಿಕ್ಕೆ ಬೇಕು ಅಂತ.
ಮತ್ತು ಇವಳಿಗೆ ವೆಯ್ಟ್ ಮಾಡಿ ನಾನು ಅಲ್ಲೇ ಮಲಗೋದು.
ವಾ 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 ಗುಂಡು. ನೆಕ್ಸ್ಟ್ ಡೇ ಕೂಡ ಹಾಗೇನೆ, ತಲೆನೋವು ಅದು ಇದು ಅಂತ ಹೇಳಿದ್ರು. ಇವತ್ತು ಕೂಡ ಹಾಗೇನೆ, ಬರ್ತೇನೆ ಅಂತ ಹೇಳಿದ್ರು.
ಇವ ಇವತ್ತು ನಾನೇ ಬೇಡ ಅಂತ ಹೇಳಿದೆ.
ಅದಕ್ಕೆ ನಾನು ಯಾರ ಹತ್ರ, ವಿನು ಹತ್ರನ ಲೆವಿ ಹತ್ರನ,
ಹೌದು, ಇವತ್ತು ಅಣ್ಣ ಹೇಳಿದ್ದು, ನಾನು ಹೇಳಿದೆ ಅವಳ ಹತ್ರ, ಅಣ್ಣ ಹೇಳಿದ್ದು ಇವತ್ತು ಬೇಡ ಅಂತೇಳಿ, ನಾನಲ್ಲ.
ನಾನು ಲೆವಿ ಹತ್ರ ಹೇಳಿದೆ, ಇನ್ನು ಮುಂದೆ ನಾನು ಅವರಿಗೆ ಕರೆಯಲ್ಲ, ಅವರಿಗೆ ಕರೆದ್ರೆ ಅವ್ರು ಬರೋದೇ ಇಲ್ಲ, ನೋಡುವ ಯಾವಾಗ ಬರ್ತಾರೆ ನೋಡುವ ಅಂತ.
ಹ್ಞೂ ಹ್ಞೂ
ಒನ್ ಮಂತ್ ಆಯ್ತು ಇವತ್ತಿಗೆ.
ಎಂತ ಮಾಡೋದು ಅಲ್ಲ, ನೀನು ಸಪ್ಪರಾಗು, ನಾನು ಆಗಿರ್ತೀನಿ.
ಬೇಡ, ಒಟ್ಟಿಗೆ ಆಗ್ಬೇಕು. ಸಪುರ ಆಗ್ಲಿಕ್ಕಿಲ್ಲ ನಂಗೆ, ನಮಗೆ ಸಪುರ ಆಗ್ಲಿಕ್ಕಿಲ್ಲ, ಸ್ವಲ್ಪ ಆಚೆ ಈಚೆ ಮಾಡಿ.
ಓಕೆ ಓಕೆ, ಇವಾಗ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ, ನೋಡೋಣ ಏನೆಲ್ಲ ಉಂಟಂತೇಳಿ ಬನ್ನಿ. ಏ ಎಂತ ತಗೊಂಡು ಬಂದಿದ್ದಾರೆ ನೋಡೋಣ. ಐಸ್ ಉಂಟು ಒಳಗಡೆ, ಅದು ಗೊತ್ತು.
ಹ್ಮ್, ಗುಜು ಗುಜು ಆಯ್ತು ನೋಡಿ.
ಬಾಕ್ಸ್ ಇರಲಿ, ಹಾಳು ಮಾಡಬೇಡಿ.
<laughs>
ಬಾಕ್ಸ್ ಚೆನ್ನಾಗಿತ್ತಲ್ಲ
ಕಲಗಿದ ಯಾವುದಕ್ಕಾದ್ರೂ ಆಗುತ್ತಲ್ಲ.
ಒಯ್, ಐಸ್ ಬಾಕ್ಸ್ ಹಾಗೇನೆ ಕೊಂಡೋಗ್ಬೋದು.
ಇದು.
ನಿಮಗೆ ಇದರಲ್ಲಿ ನಿಮಗೆ ಇದರಲ್ಲಿ ತುಂಬಿಸಿ ತಗೊಂಡು ಹೋಗ್ಬೋದಲ್ಲ.
ಐಸ್ ಎಲ್ಲ ಹಾಕೊಂಡು
<laughs> ಹಳೆ
ಮಶ್ರೂಮ್ ನಾನು ಫಸ್ಟ್ ಹೇಳಿದೆ ಮಶ್ರೂಮ್ ಅಂತಾನೆ.
ಆದ್ರೆ ಮಟನ್ ಅಂತ ಹೇಳ್ಬಿಟ್ಟು
ನಾನು ಇಲ್ಲ ಇಲ್ಲ, ನಾನು ಅದೇ ನನಗೆ ಗೊತ್ತಿತ್ತು, ಯಾಕೆಂದ್ರೆ ನಾನು ಫಸ್ಟೇ ಹೇಳಿದೆ, ನನಗೆ ಗೊತ್ತಿತ್ತಂತ ಮಶ್ರೂಮ್.
ಫಸ್ಟ್ ಮಶ್ರೂಮ್ ಹೇಳಿದ್ರು. ಹೌದಾ ಗುಂಡು?
ಹಾಂ, ಇದೇ ಹೇಳಿದ್ದು.
ಮಶ್ರೂಮ್ ತರಕ್ ಹೋದ್ವಲ್ಲ ಅಕ್ಕ, ಅವ್ರ ಹತ್ರ ಜಗಳ ಮಾಡ್ಕೊಂಡು ತಂದವ್ರೆ.
ಹಾಂ, ಯಾಕೆ?
ಅಲ್ಲ, ಇವಾಗ ಮಶ್ರೂಮ್ ಅವಂದೇ ತಪ್ಪು ಆಕ್ಚುಲಿ. ಮಶ್ರೂಮ್ ತರಕ್ ಹೋದಾಗ ಇರಲ್ಲ, ನಿಮ್ದು ಮಶ್ರೂಮ್ ಇರುತ್ತೆ.
ಹಾಂ ಹ್ಞೂ
ನಾವು ಬಂದು ಕೇಳ.
ಹೌದಾ, ಬರಲ್ಲ ಗುಂಡು.
ಓಕೆ, ನಾವು ಅವತ್ತು ಬರುವಾಗ ಮಶ್ರೂಮ್ ಬೇಕಂತ ಹೇಳಿದ್ವಿ, ಹಾಗೆ ನಮಗೆ ತರಲಿಕ್ಕೆ ಆಗಿರಲಿಲ್ಲ. ಹಾಗೆ ಇವರು ಬರುವಾಗ ತಗೊಂಡು ಬಂದಿದ್ದಾರೆ, ಖುಷಿ ಆಯಿತು, ಚೆನ್ನಾಗಿದೆ ಇದು, ನಮಗೆ ಫೇವ್ರೇಟ್ ಈ ಮಶ್ರೂಮ್. ಎಂತ ಎಲ್ಲ ತಗೊಂಡು ಬಂದ್ರಿ ನೀವು?
ಇದು ಅವರೇ ಕೊಟ್ಟದ ಐಸ್.
ಇದು ಎಂತ ಇದು ಅರ್ಜುನ್ ವೆಂಕಿ? ಪೇಣಿ ಅಲ್ಲ, ಪೇಣಿ ಎಂತ ಇದು?
ಏ ಪೇನಿ ಪೇನಿ.
ಪೇಣಿ ಪೇಣಿ. ಇದು ಬಕಲ್ವನ?
ಬಕ್ಲಾವ.
ಬಕ್ಲಾವ.
ಬಕ್ಲಾವ ನೇಗುಂಡು ಪೇಪರ್ ಪೇಪರ್
ಅದು ಪೇಪರ್ ಸ್ವೀಟ್ ನಮ್ಮ ಕಡೆ, ಪೇಪರ್ ಸ್ವೀಟ್ ಅಕ್ಕ ಅದು.
ಇದೆಂತ ಇದು?
ಅದು ಪೂರಿ ಉಂಡೆ. ಅಕ್ಕನಿಗೆ ಗೊತ್ತಿಲ್ಲ ಅನ್ಸುತ್ತದು.
ಸಣ್ಣ ಸಣ್ಣದು ಗೊತ್ತುಂಟು.
ಹಾ, ಅದು
ನಮಗೆ ಸಣ್ಣ ಸಣ್ಣ ಉಂಡೆ ಕಾಣ್ತದೆ.
ಇದು ಅದೇ ಸೇಮೆ, ಏನು ಡಿಫ್ರೆನ್ಸ್ ಇರಲ್ಲ. ಇದು ದಪ್ಪದಾಗ
ದ- ದೊಡ್ಡದು ಮಾಡಿ ಕಟ್ತಾರೆ.
ಇದು ನಮ್ಮದ್ರಲ್ಲಿ ಇದು ಇರ್ತದಲ್ಲ,
ಆ, ಬಾಣಂತಿ ಬಾಣಂತಿ ಅಲ್ಲ.
ಬಾಣಂತಿ. ಬಾಣಂತಿ ಅಲ್ಲ, ಅದರ ಮುಂಚೆ
ಅದೇ ಏಳು.
ಏನು ಅದ್ರ ಮುಂಚೆ ಏನೇನು?
ಪ್ರೆಗ್ನೆಂಟ್ ಸೆವೆನ್ ಮಂತ್ಸ್ಗೆ ಮಾಡ್ತಾರಲ್ಲ.
ಪ್ರೆಗ್ನೆಂಟ್ ಇರುವಾಗ.
ಸೀಮಂತ ಮಾಡ್ತಾರೆ.
ಹಾ, ಸೀಮಂತ.
ಅಂತ.
ಸೀಮಂತಗೆ.
ಹಾ, ಇದು ನಮ್ಮ ಕಡೆನೂ ಇರ್ತಾರೆ. ಆಲ್ಮೋಸ್ಟ್ ಕರ್ನಾಟಕ ಸೈಡ್ ಎಲ್ಲ ಇರ್ತಾರೆ.
ಬೂಂದಿ ಲಡ್ಡು.
ಮೋತಿಚೂರ್ ಲಾಡು.
ಹಾ, ಬಾಂದ್ ಮೋತಿಚೂರ್ ಲಡ್ಡು.
ಅಕ್ಕ ನಿದ್ದೆಗಣ್ಣಿಂದ ಇನ್ನ ಆಚೆ ಹೋಗಿಲ್ಲ. ಲೆವಿಟಾಗೆ ಬಾವಾಗೂ ಅಷ್ಟೇ, ಬಾವಾಗೂ ಸಕ್ಕರೆ.
ಪರವಾಗಿಲ್ಲ, ಸ್ಯಾಟರ್ಡೆ ಸಂಡೇ ತಿನ್ಬೋದು. ಸರಿ.
ಹಾ, ತಿನ್ಬಾರ್ದು ಡೈಲಿ.
ಇಲ್ಲ, ಇಲ್ಲ.
Every Saturday Sunday.
Daily ಅದೇ ಯಾವಾಗ್ಲೂ ತಿನ್ಬಾರ್ದು.
ಇದು ಭಾವನ ಫೇವ್ರೇಟ್.
ತಿನ್ಬೋದು ಅಂತ.
ಇದು ಭಾವನ ಫೇವ್ರೇಟ್.
ಒಂದೇ ತಿನ್ರಿ, ಸ್ಯಾಟರ್ಡೇನು ತಿಂದ್ರೆ ಮತ್ತೆ ಟೂ ಡೇಸ್ ಡಯಟ್.
ವೆಂಕಿ ಪಿಂಕಿ ಯಾವಾಗ ಬಂದಿದ್ದು ಕೇಳ್ತಾ ಇದ್ದಾರೆ ಡ್ಯಾಡಿ. ವೆಂಕಿ ಹಾಗೂ ಪಿಂಕಿ ಯಾವಾಗ ಬಂದಿದ್ದು?
ಎಲ್ಲಿ ಮಾರ ನಿಮ್ಮ ಮತ್ತೆ ಇಲ್ಲ.
ಅಂಕಲ್. ಹಾಯ್, ಬನ್ನಿ.
ಅಂಕಲ್ ಆರಾಮ?
ನೀವು ಮಲಗಿರ್ತೀರಾ ಮಧ್ಯರಾತ್ರಿ ಅಂತ ಎದುರಿಸ್ಲಿಲ್ಲ ನಾವು.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ.
ಇಟ್ಟಿದಾರಾ?
ಡಯಟ್ ಡಯಟ್ ಬ್ರೇಕ್ಫಾಸ್ಟ್ ಮಾಡುವವರಿಗೆ ಅದು ಹಸಿ ತಿನ್ಲಿಕ್ಕೆ. ನಾನು ಡಯಟ್ ಮಾಡಲ್ಲ.
ತಗೊಳ್ಳಿ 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 ಯಾರು ವೆಂಕಿ.
ಅವೇ ಅರ್ಜುನ್ ಎಲ್ಲಿದ್ದಾನೆ?
ಅಡಗಿ ನಿಂತಿದ್ದಾರೆ.
ಎಂತ ಹಸಿವಿಲ್ವಾ?
ತಿನ್ನಲ್ವಾ?
ಈಗ ನಮ್ಮನೇಲಿ ಬ್ರೇಕ್ಫಾಸ್ಟ್ ಡೈಲಿ ಉಂಟಲ್ಲ.
ಚಿಕನ್ ತಗೋ, ಅರ್ಜುನ್, ವೆಂಕಿ.
ಚಿಕನ್ ತಗೊಳ್ಳಿ.
ನಿಮ್ಗೆ ಅಂತ ಬಿಸಿ ಮಾಡಿ ಇಟ್ಟದ್ದು ಮಾರ್ರೆ. ತಗೋ ಮಾರ್ರೆ ಸುಮ್ಮನೆ. ಮತ್ತೆ ಓವರ್ ಆಕ್ಟಿಂಗ್ ಮಾಡು.
ಹೌದು, ಅದ್ರಲ್ಲಿ ಎಂತ ಇಲ್ಲ.
ಅದೆಂತ ಸಾಕು ಸುಮ್ಮನೆ.
ಎರಡು ದೋಸೆ ತಿಂದ್ಯಾ?
ಈಗ
ಬಟ್ಟಿ ಮಗತ್ ಮಾಡ.
ಬೆಳಿಗ್ಗೆ ಬೆಳಿಗ್ಗೆ
ತಿನ್ನ ವರ್ಕೌಟ್ ಮಾಡೋ ಸ್ಟಾರ್ಟ್ ಮಾಡೋದ್ರಿಂದ ಬೆಳಗ್ಗೆ ತಿನ್ನೋಕ್ಕಾಗಲ್ಲ.
ಬೆಳಿಗ್ಗೆ ತಿನ್ಬೇಕನ್ನ.
ಹ್ಮ್
ನೈಟ್ ಸ್ಕಿಪ್ ಮಾಡಿದ್ರೆ ಪರವಾಗಿಲ್ಲ.
ಅದು ತಿನ್ಲೇಬಾರ್ದಂತೆ ಓಟ್ಸ್.
ಹೌದಾ?
ನಮ್ದು ಯಾವುದಕ್ಕೆ ಗೊತ್ತುಂಟಾ, ಇಲ್ಲಿಯ ಇದಕ್ಕೆ ನಮ್ದು ಸೆಟ್ ಆಗಿದೆ ಅಲ್ಲ ಬಾಡಿ. ನಾವು ಬೆಳಿಗ್ಗೆ ಎದ್ದು ಇಡ್ಲಿ ದೋಸೆ ತಿಂದ್ರೆ ಒಳ್ಳೇದಂತೆ. ಒಳ್ಳೆ ಇವರು ಕೂಡ ಹಾಗೆ ಹೇಳೋದು ಈಗ.
ಬಿರಿಯಾನಿ ಸೂಪರ್.
ಬಿರಿಯಾನಿ.
ಕಾಮಿಡಿ ದೋಸೆ ಚೆನ್ನಾಗಿದೆ.
ಇಲ್ಲ ಒಳಗಡೆ ನಾನು ನೀರು ದೋಸೆ ಅಂತ ಎನಿಸಿತ್ತು.
ನೀರು ದೋಸೆ ಗೊತ್ತಮ್ಮನೇನೆ.
ಓಕೆ, ಅವರಿಗೆ ಮೀನು ಇಷ್ಟ ಅಂತ ಹೇಳಿ ಬಂಗಡೆ ಮೀನು ತಗೊಂಡು ಬಂದಿದ್ದಾರೆ. ಹಾಗೂ ಅದನ್ನೇ ಫ್ರೈ ಮಾಡ್ತಾ ಇದ್ದೀನಿ. ಹಾಗೂ ನೆಕ್ಸ್ಟ್ ಬೇಳೆ ಸಾರು, ಆಮೇಲೆ ಚೂರ್ಣಗೆಡ್ಡೆ ರೀತಿ ಉಂಟು ನೋಡಿ, ಅದರ ಗಸಿ.
ಚೀನೆಕಾಯಿ, ಚೀನೆ ಚೀನೆ ಚೀನಿ ಅಲ್ಲ ಚೀನೆ.
ಚೀನಿಕಾಯಿ, ಚೀನಿಕಾಯಿ ಅಲ್ಲ, ಚೀನೆ ಚೀನೆ ಚೀನೆನಂತದ ಹೇಳ್ತಾರೆ. ಮೀನು ಚೆನ್ನಾಗಿದೆ ಬಂಗಡೆ ಅಲ್ವಾ?
ಹ್ಞೂ
ಎಷ್ಟು ರೇಟ್?
ಇನ್ನೂರ ನಲ್ವತ್ತು.
ಇನ್ನೂರ ನಲ್ವತ್ತಾ?
ಹ್ಞೂ ಕೆ ಜಿ
ನೂರ ಇಪ್ಪತ್ತಿತ್ತು ಮೊನ್ನೆ.
ಇದು ಎರಡು ಕೆ ಜಿ.
ಹಾಂ, ಇಲ್ಲಿ ಜಾಸ್ತಿ,
ಇಲ್ಲ, ಇವತ್ತು ಮೀನಿಲ್ಲ.
ಇಲ್ಲ, ಮೊನ್ನೆ ಇನ್ನೂರ ಇನ್ನೂರ ಇಪ್ಪತ್ತಿತ್ತು.
ಇನ್ನೂರ ಇಪ್ಪತ್ತಿತ್ತಾ?
ಹ್ಞೂ ಮೊನ್ನೆ ಮೊನ್ನೆ
ಓಕೆ, ಮೀನಿಗೆ ಮಸಾಲ ಹಾಕಿದ್ದೀನಿ. ಇನ್ನು ಸ್ವಲ್ಪ ಒಂದೂವರೆಗೆ ಫ್ರೈ ಮಾಡಿದರೆ ಆಯಿತು, ಇದನ್ನು ಕರೆಕ್ಟ್ ಆಗುತ್ತೆ. ಈಗ ಹನ್ನೆರಡು ಗಂಟೆ ಆಯಿತು, ಸ್ವಲ್ಪ ಮೀನಿಗೆ ಎಳಿಬೇಕಲ್ವ ಮಸಾಲೆ. ಓಕೆ, ಸಂಜೆಗೆ ಕಬಾಬಿಗೆ ಕೂಡ ರೆಡಿ ಮಾಡಿ ಇಟ್ಟು ಬಿಡ್ತೀನಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ ಮಸಾಲೆ ಎಳೆಯುತ್ತೆ. ಯಾಕೆಂದರೆ ಇವತ್ತು ನಾವು ವೆಂಕಿಗೆಲ್ಲ ಮನೆ ಹತ್ರ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಎನಿಸಿದ್ದೀವಿ. ಫಸ್ಟ್ ಟೈಮ್ ಅವರು ನೋಡೋದು ಮನೆ. ಅವಾಗ ನೋಡಿದ್ರ ಒಮ್ಮೆ?
ನೋಡಿದರೆ ಆವಾಗ ತುಂಬ ಕಮ್ಮಿ ಇತ್ತು, ಅಂದರೆ ಸ್ವಲ್ಪ ಎಂತ ಆಗಿರಲಿಲ್ಲ.
ಎಂತ ಆಗಿರ್ಲಿಲ್ವಾ? ಹ್ಞೂ, ಹಾಗೆ ಇವಾಗ ನೋಡ್ಬೇಕು ಅವರ ರಿಯಾಕ್ಷನ್ ಏನಂತ ಹೇಳಿ ಇವತ್ತು. ಹ್ಞೂ, ಇದು ಫ್ರಿಜ್ಜಲ್ಲಿ ಇಡು ಪಜ್ಜು.
ಹ್ಞೂ.
ನಂಗೆ ಇಲ್ಲಿ ನಿದ್ದೆ ಬರ್ತಿಲ್ಲ. ನಾನು ಹುಣಸೆ ಮರಕ್ಕೆ ಹೋಗಿ ನೇತಾಡುವೆ. ಹಂಗಂದ ತಕ್ಷಣ ಇವನ
ನಮ್ಮದೊಂದು ಶಾರ್ಟ್ ಫಿಲ್ಮ್ ಆಗ್ಲಿಕ್ಕೆ ಉಂಟು, ಹಾಗೆ ಅದಕ್ಕೆ ಸ್ಕ್ರಿಪ್ಟ್ ರೆಡಿ ಆಗ್ತಾ ಉಂಟು. ಅವರವರು ಇಬ್ಬರು ಬರೀತಾ ಬರೀತಾ ನಗಾಡ್ತಾ ಇದ್ದಾರೆ, ಅದನ್ನೇ ನೋಡಿ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಓಕೆ, ಇವಾಗ ಊಟ ಮಾಡೋದು ನಾವು. ಮೀನು ಫ್ರೈ, ಉಪ್ಪಿನಕಾಯಿ, ಚಿಕನ್, ದಾಳು, ಮತ್ತು ಅದು ಎಂತ ಗೆಡ್ಡೆ,
ಬಳ್ಳಿಗೆಡ್ಡೆ,
ಬಳ್ಳಿಗೆಡ್ಡೆ.
ಇದು ಉಪ್ಪಿನಕಾಯಿ, ಏನು ಫೇವ್ರೇಟ್ ಉಪ್ಪಿನಕಾಯಿ.
ಬೆಚ್ಚ ಬೆಚ್ಚ ಮೀನು. ಈ ವಿಡಿಯೋ ಲಾಂಗ್ ಆದ್ದರಿಂದ ಇಲ್ಲಿಗೆ ನಾನು ಕಟ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ಮುಗಿಯಲ್ಲ ಇದು. ಆ, ಇವತ್ತು ನಾವು ಅವರಿಗೆ ನಮ್ಮ ಮನೆ ಹತ್ರ ಕೂಡ ಕರ್ಕೊಂಡು ಹೋಗ್ತಾ ಇದ್ವಿ. ಫಸ್ಟ್ ಟೈಮ್ ನೋಡೋದು, ಯಾವ ರೀತಿ ಇರುತ್ತೆ ಅವರ ಎಕ್ಸ್ಪ್ರೆಷನ್ ಅಂತ ಹೇಳಿ ನೋಡೋಣ ನಾಳೆಗೆ. ಹಾಗಾಗಿ ವೇಟ್ ಮಾಡಿ ನನಗೋಸ್ಕರ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.